ಇವು ರೈತರಿಗೆ ಸಮಸ್ಯೆ ಐತೆ, ಇಲ್ಲೇ ಅದ್ರ ಬಗ್ಗೆನೇ ಮಾತಾಡಕ್ ಬಂದಾರ, ಇಲ್ಲೇ ರೈತರ ಪರವಾಗಿ ಬಂದಾರ. ದಯಮಾಡಿ ಯಾರು ಗದ್ದಲ ಮಾಡ್ಕೋಬೇಡಿ, ಕಾಲ್ ಮುಗಿತೀವಿ. ಕೂತ್ಕೊಳ್ಳಿ, ಶಾಂತತೆ ಕಾಪಾಡಿ, ಶಾಂತತೆ ಕಾಪಾಡಿ.
ನೋಡ್ರಿ.
ಚರ್ಚೆ ಅಲ್ರಿ ಇದು ಸಾಹೇಬ್ರ, ದೆಹಲಿ ಅಧಿವೇಶನದಾಗ ಇಬ್ರು ಸಂಸದರು ಚರ್ಚೆ ಮಾಡ್ಬೇಕಿದ್ರ.
ಇದು ರಾಜ್ಯ ಸರ್ಕಾರದ ಯೋಜನೆ. ನಮಗೆಲ್ಲ ಒಂದು ತಪ್ಪು ಕಲ್ಪನೆ ಆಗಿದೆ. ತುಂಗಭದ್ರಾ ಯೋಜನೆ ರಾಷ್ಟ್ರೀಯ ಯೋಜನೆ ಮಾಡಿದಾಗ ಮಾಡಿರಲಿಲ್ಲ. ಹೆಚ್ಚು ಅನುದಾನ ಕೊಡಬೇಕು ಅನ್ನೋ ಒಂದು ತೀರ್ಮಾನ ಮಾಡಿದ್ರು. ಇವತ್ತಿಗೂ ಕೂಡ ಈ ಸರ್ಕಾರದವರು ಪ್ರಸ್ತಾವನೆಯನ್ನು ಕಳಿಸಿದರೆ ಅದಕ್ಕೆ ನಾವು ಬೆಂಬಲವಾಗಿ ನಿಲ್ತೇವೆ. ಇನ್ನೂ ಕೂಡ ಇದರ ಬಗ್ಗೆ ಸಾಕಷ್ಟು ಪ್ರಸ್ತಾಪ ಆಗಿದೆ. ಯಾಕಂತ ಹೇಳಿದ್ರೆ ಇದು ರಾಜ್ಯ ಸರ್ಕಾರದ ಯೋಜನೆ, ತಾವು ದಯಮಾಡಿ ತಮ್ಮ ಗಮನದಲ್ಲಿ ಇಟ್ಕೋಬೇಕು. ನಾವು ಇನ್ನು ಇದಕ್ಕೆ ಬೇಕಾಗಿರ್ತಕ್ಕಂಥ ಹಣಕಾಸಿನ ನೆರವು ಕೊಡಬೇಕು ಅಂತ ಕೇಳಲಿಕ್ಕೆ ನಮಗೆ ಅಧಿಕಾರ ಇದೆ, ಅದನ್ನು ನಾವು ಕೇಳ್ತೇವೆ.
ನಮ್ಮ ರೈತರು ಏನ ಮನೆ ಮಠ ಕಳ್ಕೊಳ್ತಾರ, ಅವ್ರಿಗೆ ಇವತ್ತಿನ ರೇಟಿಗೆ ಶೆಡ್ಯೂಲ್ ಅಪ್ ರೇಟಿಗೆ ಎಸ್ಟಿಮೇಟ್ ಮಾಡಿ 30% ಸೇರಿಸಿ ಪರಿಹಾರಕ್ಕೆ ಹಣ ಕಡಿಮೆ ಇರ್ಲಾರ್ದ ಕೋರ್ಟಿಗೆ ಹೋಗುವಂಗೆ ಮಾಡ್ಬೇಕು. ಇಷ್ಟೇ ನಮ್ಮ ಬೇಡಿಕೆ, ಬೇರೆ ಏನೂ ಇಲ್ಲ. ನಾಲ್ಕನೇದಂದ್ರ 130 TMC ನೀರು ಉಪಯೋಗ ಮಾಡಿಕೊಂಡು ಒಂದು 5 ಜಿಲ್ಲೆಗೆ 15 ಲಕ್ಷ ಎಕರೆ ನೀರಾವರಿ ಆಗ್ತದ. ಅದನ್ನು ನೀವು ಮಾಡಿಕೊಡಿ. ನಾವೇನು ಸಂತ್ರಸ್ತರಾಗಿವಿ, ಅಳದುಳಿದ ಭೂಮಿಗೆ ನೀರು ಕೊಟ್ಟು ಪುಣ್ಯ ಕಟ್ಕೊಡ್ರಿ. ಇಷ್ಟೇ ನಮ್ಮ ಬೇಡಿಕೆ ಇರೋದು, ಬೇರೆ ಏನೂ ಅಲ್ಲ. ಒಂದು, ನೀವು ಯಾರ್ಯಾರೋ ಏನೋ ಪಕ್ಷದ ಇದು ಮಾಡ್ಕೊಂಡು ಮಾತಾಡ್ಬೇಡ್ರಿ. ನಾ ಪಕ್ಷದ ಇದು ಯಾವತ್ತೂ ಮಾಡೋದಲ್ಲ. ಹೋರಾಟದಾಗ 30 ವರ್ಷ ರೈತರಿಗೆ ಬೆಂಬಲ ಮಾಡಿ ಕಬ್ಬು ಬೆಳೆಯೋರಿಗೆ ಕೇಳ್ರಿ, ಇಡೀ ರಾಜ್ಯದ ರೈತ ಸಂಘದವ್ರು ಕೇಳ್ರಿ, ಹೇಳ್ತಾರೆ. ಎರಡನೇದ್ದು, ನೀರಾವರಿ ಹೋರಾಟಕ್ಕೆ ಇವತ್ತು ವಾಸಣ್ಣ ದೇಸಾಯಿ ನನ್ನ ಮುಂದೆ ಇಲ್ಲ. ನಾ ಸರ್ಕಾರದಾಗಿದ್ರು ಬಂದು ಹೋರಾಟಕ್ಕೆ ಬೆಂಬಲ ಮಾಡಿ ಮುಗಿಯುವರೆಗೂ, ಒಂದು ಹಂತಕ್ಕೆ ಬರುವವರೆಗೂ ನಿಮಗೆ ಗೊತ್ತಿರಲಿ, ಇವತ್ತು ವಾಸಣ್ಣರಿಲ್ಲ ಹೇಳುವಂತ ಪ್ರಸಂಗ ಬರ್ತೀನಿ, ನಿಮ್ಗೆ ಹೇಳ್ತೀನಿ. ವಾಸಣ್ಣರ್ ಕಾಂಗ್ರೆಸ್ನವರು, ಹುಟ್ಟಿನಿಂದ ಕಾಂಗ್ರೆಸ್ನಾಗಿದ್ದವರು. ಆದ್ರೆ ಅವ್ರನ್ನ ಕಮಿಟಿ ಮೆಂಬರ್ ಮಾಡ್ಬೇಕಂತ ಹೇಳಿದ್ರ ರೈತರ ಭೂಮಿ ಬೆಲೆ ಮಾಡ್ಲಿಕ್ಕೆ ಕಮಿಟಿ ಮಾಡಬೇಕು. ಕಮಿಟಿ ಮಾಡ್ಲಿಕ್ಕೆ ಪಟೇಲ್ರಿಗೆ ಲೆಟರ್ ಕೊಟ್ಟೆ. ವಾಸಣ್ಣ ದೇಸಾಯರು ಹೋರಾಟ ಸಮಿತಿ ಅಧ್ಯಕ್ಷರಿದಾರ, MLAಗಳು ಅಷ್ಟೇ ಬೇಡ, ಅವ್ರನ್ನೂ ಒಬ್ಬರನ್ನ ಸೇರ್ಸು ಅಂತ ಲೆಟರ್ ಕೊಟ್ಟಾಗ ಪಟೇಲ್ರು ಆಯ್ತಪ್ಪ ನೀ ಹೇಳ್ತಂದ್ರೆ ಇರ್ಲಿ ಅಂತೇಳಿ. ಏ ಪಟೇಲ್ರದು ಅಧಿಕಾರಿಗಳು, ಏ ನೋಡಪ್ಪ ಕಾರಜೋಳ ಹೇಳ್ತಾನ, ವಾಸಣ್ಣನ ಹಾಕೊಂಡ್ಬಿಟ್ರೆ. ಸಂದರ್ಭದೊಳಗೆ ನಿಮ್ಗೆ ಹೇಳಿ, ನೀವು ಹೋರಾಟ ಮುಂದುವರ್ಸ್ರಿ. ನಿಮ್ಮ ಹೋರಾಟಕ್ಕೆ ನನ್ನ ಸಂಪೂರ್ಣ ಬೆಂಬಲ ಅದ.
ಹೇಳಿದೆ 22 ಅನ್ನೋದು ಸುಳ್ಳು. 22ರ ಪ್ರಶ್ನೆನೇ ಇಲ್ಲ. ಇವತ್ತು ಎಷ್ಟೋ ವಿಷಯಗಳಲ್ಲಿ ಕಾನೂನುಗಳನ್ನ ಬದಲು ಮಾಡ್ತೀವಿ, ತಿದ್ದುಪಡಿ ಮಾಡ್ತೀವಿ, ಸುಳ್ಳು ಹೇಳಿ ಮಾಡೋದಲ್ಲ. ಈಗ ತೋರ್ಸಿದ್ನಲ್ಲ, ಸೆಪ್ಟೆಂಬರ್ 2023ಕ್ಕೆ MD letter ಬರ್ದ. ಸೆಪ್ಟೆಂಬರ್ 2023ಕ್ಕೆ ಯಾರ ಸರ್ಕಾರ ಇತ್ತು? ಮಾಡಿಲ್ರಿ, ಹೇಳಿದ್ನಲ್ಲ. ಅಲ್ಲ, ನಾ ಚಾಲೆಂಜ್ ಮಾಡಿದೆ, ನೀವು ಕೇಳಿಸ್ಕೊಳ್ಳಿಲ್ಲ. ಎದ್ರ ನಾ MP ರಾಜೀನಾಮೆ ಕೊಡ್ತೀನಿ, ಸರ್ಕಾರ ರಾಜೀನಾಮೆ ಕೊಡ್ಬೇಕಂತೇಳಿ ನಾವು ಆದೇಶ ಮಾಡಿಲ್ಲ.
ಒಂದು ಅಂಶ ಸಂಬಂಧ ತರ್ತೇವೆ.
ಬಿಟ್ಬಿಡಿ.
ಇಲ್ಲ, ಮಾತಾಡ್ಲಿಕ್ಕೆ ಬಿಡಲ್ಲ ಒಂದ ನಿಮಿಷ. ಒಂದು ಅಂಶ ಐತಿ. ನೀವು ಏನ್ ರೇಟ್ ಕೊಡ್ತೀರಿ ಅದು ಎರಡನೇದು. ಇಷ್ಟು ಬಡವರು ಅದಾರ, ಏನೂ ಬೆಳೆಯಂಗಿಲ್ಲ, ಸೌಂಡ್ ಆಗ್ಯಾವ ಭೂಮಿ. ಒಂದ್ ನಿಮಿಷ, ಒಂದು ಪೂರ ಕೇಳಲ್ಲ. ಅದಕ್ಕೆ ನಾವು ಏನ್ ಹೇಳ್ತಿದ್ವಿ ಅಂದ್ರೆ, ಸರ್ವೆ ಮಾಡ್ರಿ, ಐತಿ ರೂಪಾಯಿ ಕೊಡ್ರಿ, ನೀವು ಎಷ್ಟೇ ರೇಟ್ ಕೊಟ್ರು ತಗೊಳಕ್ ಬಡವ್ರು ರೆಡಿ ಅದಾರ. ಅದು ಸರಿ ಇಲ್ಲ ಅಂದ್ರೆ ಕೋರ್ಟ್ ಹೋಗ್ತಿದ್ರು. ಸರ್ವೇನ ಮಾಡ್ಲಿಲ್ಲ ಅಲ್ರಿ, ಯಾವ ಸರ್ವೆ ಇಲ್ಲ, ಸ್ಟಾಫೇ ಇಲ್ಲ ಅಲ್ಲಿ. ಬರೀ ಮಾತಾಡ್ಲಾಕೈತೆ ಅಷ್ಟೇ. ನಾವು ಅವ್ರು ನೋಡ್ತಾ
ನೋಡಿ, ಅದಕ್ಕಾಗಿ
ನಾವು ಸಾಯ್ತು 5 ಎಕರೆ ಆಯ್ತು, ನಂತ ಮುಳುಗ್ತದ.
ನಾನು ಈ ಸಂದರ್ಭದಲ್ಲಿ ಇಷ್ಟ ಹೇಳ್ತೇನೆ, ಯಾಕಂದ್ರೆ ಭಾಳ ಟೈಮ್ ತಗೊಂಡೇನೆ, ಉಳ್ದವ್ರು ಭಾಳ ಜನ ಮಾತಾಡೋರು ಇರ್ತಾರ. ನಾನು ಹೇಳೋದಿಷ್ಟೇ, ನಿಮ್ಮ ಹೋರಾಟಕ್ಕೆ ನನ್ನ ಸಂಪೂರ್ಣ ಬೆಂಬಲದ. ಇದರಲ್ಲಿ ರಾಜಕೀಯ ಬೆರೆಸಲಾರ್ದನೆ ರೈತರ ಹಿತ ಮುಖ್ಯ, ಅದನ್ನ ಇಟ್ಕೊಂಡು ನಾವು ಹೋರಾಟ ಮಾಡೋಣ. ಖಂಡಿತವಾಗಿ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗ್ತದ.